ಈಗ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಮುಸ್ಲಿಂ ಮುಖಂಡರಾದಂತಹ ರಿಯಾಜ್ ಅಹಮದ್ ಅವರು. ರಿಯಾಜ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ರಿಯಾಜ್ ಅವರೇ, ವಕ್ಫ್ ತಿದ್ದುಪಡಿ ಕಾಯ್ದೆ 2024ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ ಏನಿದೆ ಮೇಡಮ್, ಈಗ ಧಾರ್ಮಿಕವಾಗಿ ಮತ್ತು ಸಾಂಪ್ರದಾಯಿಕವಾಗಿ ಶೈಕ್ಷಣಿಕವಾಗಿ ಶೋಷಣೆ ಮಾಡ್ತಾ ಇರುವಂತಹ ಈ ಸರ್ಕಾರ, ಕೋಮುವಾದಿ ಸರ್ಕಾರ 2014ರಿಂದ ಏನು ಬಂದಿದೆಯೋ, ಈಗ ಮುಸಲ್ಮಾನರ ಮೇಲೆ ಶೋಷಣೆ ಮಾಡ್ಕೊಂಡೇ ಬಂದಿರೋದು.
ಹ್ಮ್
ಯಾವ ರೀತಿ ಅಂದರೆ ಅಜಾನ್ ಆಗಿರ್ಬೋದು, ಹಿಜಾಬ್ ಆಗಿರ್ಬೋದು, ಎಜುಕೇಷನ್ ಶಿಕ್ಷಣದ ಮೇಲೆ ಆಗಿರ್ಬೋದು, ಈಗ ನಮ್ಮ ವಕ್ಫ್ ಬೋರ್ಡ್ ಮೇಲೆ ಆಗಿರ್ಬೋದು. ವಕ್ಫ್ ಬೋರ್ಡಿಂದ ಯಾವುದು ಸರ್ಕಾರದಿಂದ ತಗೊಂಡಿರುವಂತಹ ಅನುದಾನ ಆಗಿರಲಿ, ಜಮೀನುಗಳಾಗಿರಲಿ, ಅದಲ್ಲ. ವಕ್ಫ್ ಅಂದರೆ ದೇವರ ಹೆಸರಿನಲ್ಲಿ ಬಡವರಿಗೆ, ನಿರ್ಗತಿಗರಿಗೆ ಅನುಕೂಲವಾಗಲಿ ಅಂತ ದಾನ ಮಾಡಿರುವಂತಹ ಪ್ರಾಪರ್ಟಿಗಳು, ಆಸ್ತಿಗಳದು. ಇವರು ಇವತ್ತು ಅದನ್ನ ಕಬಳಿಸುವಂತಹ ಕೆಲಸ ಮಾಡ್ತಾ ಇದೆ.
ನಿಜಕ್ಕೂ ಅನುಕೂಲ ಆಗ್ತಾ ಇದೆಯಾ ರಿಯಾಜ್ ಅಹಮದ್?
ಇವತ್ತು
ಬಡವರಿಗೆ, ದೀನ ದಲಿತರಿಗೆ ಶಿಕ್ಷಣದ ವ್ಯವಸ್ಥೆಯಲ್ಲಿ ಬದಲಾವಣೆಗಳು ಆಗ್ತಾ ಇದೆಯಾ?
ಆಗ್ತಾ ಇಲ್ಲ, ಆದ್ರೂ ಹೌದು ಆಗ್ತಾ ಇಲ್ಲ. ಆದ್ರೂ ಕೆಲವೊಂದು ನ್ಯೂನ್ಯತೆಗಳಿದಾವೆ.
ಅನುಕೂಲಗಳಾಗ್ತಾ ಇದೆಯಾ? ನಿಜಕ್ಕೂ ಆಗ್ತಾ ಇದೆಯಾ? ಹ್ಮ್
ಇಲ್ಲ, ಆಗ್ತಾ ಇಲ್ಲ, ನಾವು ಮಾತಾಡಿದೀವಲ್ಲ ಅದ್ರ ಬಗ್ಗೆ.
ಹ್ಮ್
ಆದ್ರೂ ಕೆಲವೊಂದು ನ್ಯೂನ್ಯತೆಗಳಿದಾವೆ, ಅದನ್ನ ಸರಿಪಡಿಸ್ಕೊಳ್ಳೋಕೆ ನಮಗೆ ಅವಕಾಶ ಕೊಡಬೇಕಾಗಿತ್ತು. ಅದರಲ್ಲಿ ಈಗ ಸರ್ಕಾರಗಳು ತಂದು ಅವರು ಹತೋಟಿಯಲ್ಲಿ ತಗೊಂಡು ಅವ್ರು ಚುಕ್ಕಾಣಿ ಹಿಡ್ಕೊಂಡು ಇದು ಎಲ್ಲ ಏನಕ್ಕೆ ಗೊತ್ತಾ, ಈಗ ಅದಾನಿ ಅವರು ಪ್ರಾಪರ್ಟಿ ಇದೆಯಲ್ಲ, ಅದು ಯತೀಮ್ ಖಾನ, ಮುಸಲ್ಮಾನರು ವಕ್ಫ್ ಬೋರ್ಡ್ ಆಸ್ತಿ ಆಗಿರುವಂಥ ಯತೀಮ್ ಖಾನದಲ್ಲಿ ಕಟ್ಟಿರುವಂಥ ಪ್ರಾಪರ್ಟಿ ಆಗಿರೋದ್ರಿಂದ ಆ ಅದಾನಿ ಅಂಬಾನಿಯನ್ನ ಇದನ್ನು ಉಳಿಸ್ಲಿಕ್ಕೋಸ್ಕರ ಈ ಕೇಂದ್ರ ಸರ್ಕಾರ ಇದೆಯಲ್ಲ, ಓಲೈಕೆಯ ಅವರಿಗೆ ತೃಪ್ತಿಪಡಿಸಿರುವಂತಹ ಬಿಲ್ಗಳನ್ನ ಪಾಸ್ ಮಾಡ್ತಾ ಇರೋದು.
ಹ್ಮ್ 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 ಅಲ್ಲ ರಿಯಾಜ್ ಅಹಮದ್ ಅವರೇ, ಈಗ ದಾನವಾಗಿ ಕೊಟ್ರು ಅನ್ಕೊಳ್ಳೋಣ, ಒಂದು ಗುಂಟೆ ಜಾಗ ಕೊಟ್ರು. ಆದ್ರೆ ಆ ಒಂದು ಗುಂಟೆ ಮಾತ್ರ ಅಲ್ಲ, ಅದರ ಸುತ್ತಮುತ್ತಲು ಇರುವಂತಹ ಎಕರೆಗಟ್ಟಲೆ ಜಾಗ ಎಲ್ಲವೂ ಕೂಡ ವಕ್ಫ್ಗೆ ಸೇರಿದ್ದು ಅನ್ನೋದನ್ನ ವಾದಿಸ್ತೀರಿ, ಅದನ್ನ ಕಬ್ಜಾ ಮಾಡ್ಕೊಂಡ್ಬಿಡ್ತೀರಿ. ಸೊ ಇದು ಹೇಗೆ ಸಾಧ್ಯ ಆಗತ್ತೆ? ಎಕ್ಸಾಂಪಲ್ ಕೊಡೋದಾದ್ರೆ ನನ್ನದೇ ಅಲ್ಲ ನಮ್ಮದೇ
ಒಂದ್ ಗುಂಟೆ ಅಲ್ಲ ಅಲ್ಲ ಹೇಳಿ
ಕೊಲೀಗೊಬ್ರು ಅವರು ಅವರ ಹಿರಿಯರು ತಮ್ಮ ಜಾಗದಲ್ಲಿ ಸ್ವಲ್ಪ ಜಾಗವನ್ನ ಮುಸ್ಲಿಮರಿಗೆ ಬಿಟ್ಕೊಟ್ಟಿದ್ದಾರೆ.
ಹೇಳಿ,
ಆದರೆ ಈಗ ಅವ್ರು ಕ್ಲೇಮ್ ಮಾಡಿದ್ದೇನ್ ಗೊತ್ತಾ? ಅವ್ರ ಇಡೀ ಜಾಗ, ಎಕರೆಗಟ್ಟಲೆ ಜಾಗ ಎಲ್ಲವೂ ಕೂಡ ವಕ್ಫ್ಗೆ ಸೇರಿದ್ದು ಅಂತ. ಇದು ಸರಿನಾ?
ಯಾರು ಹೇಳಿದ್ದು? ಚಾನ್ಸೇ ಇಲ್ಲ ಆ ಥರ. ಯಾಕಂದ್ರೆ ಇಲ್ಲಿ ಯಾರು ತನ್ನ ಮನೆಗೋಸ್ಕರ ತನಿಗೋಸ್ಕರ ಎಲ್ಲೂ ನನಗೆ ಕೊಡ್ರಿ ಅಂತ ಹೇಳ್ತಾ ಇರೋದು.
ಎಷ್ಟೊಂದು ಎಕ್ಸಾಂಪಲ್ ಇದೆ ರಿಯಾಜ್ ಅವರೇ, ವಿಜಯಪುರದಲ್ಲಿ, ಮಂಡ್ಯದಲ್ಲಿ, ಗದಗದಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ.
ಸೊ ಈಗ ದೇವ್ರ ಹೆಸರಲ್ಲಿ ತಗೊಂಡು ನಿರ್ಗತಿಗರಿಗೆ ಕೊಡುವಂತಹ ಪ್ರಾಪರ್ಟಿಗಳಲ್ಲಿ ಅದ್ರಲ್ಲಿ ಬಂದಿರುವಂತಹ ಇನ್ಕಮ್ ಅಲ್ಲಿ ನಿರ್ಗತಿಗರಿಗೆ ಕೊಡ್ಬೇಕಂತ ಇರೋದು.
ಹಾ ಹ್ಮ್
ಅಂಥದ್ರಲ್ಲಿ ಈಗ ನಮ್ದೇ ಅಂತ ಕಬಳಿಸ್ಕೊಳ್ತಾ ಇದೀವಿ ಅಂತ ಹೇಳ್ತಾರಲ್ಲ ಇವರು, ಅದನ್ನ ಸೃಷ್ಟಿ ಮಾಡ್ತಾ ಇರೋದು. ಅಂಥದ್ದು ಯಾವುದೇ ಘಟನೆಗಳು ನಡೀತಾನೆ ಇಲ್ಲ.
ಸೃಷ್ಟಿ ಹೇಗೆ? ಪಹಣಿ, ಅದೇ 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 ಪಹಣಿಯಲ್ಲಿ ಏನಿರುತ್ತೆ ರಿಯಾಜ್ ಅವರೇ?
ಯಾಕಂದ್ರೆ ಇವತ್ತು ಮೀಡಿಯಾನು ಅವ್ರದೇ, ಕೇಳಿ ಇಲ್ಲಿ ಇವ್ರದೇ.
ಯಾರು ಸೃಷ್ಟಿ ಮಾಡಿರೋದದು?
ಹಾ, ಪಾಣಿ ಬದಲಾವಣೆ ಮಾಡೋರು ಯಾರು?
ಹ್ಮ್
ಮುಸಲ್ಮಾನ್ರಾ?
ಹ್ಮ್ ಅವ್ರಿಗೆ ಆದೇಶ ಯಾರಿಂದ ಬರುತ್ತೆ?
ಪಾಣಿ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಕೂತಿರುವಂತ ಅಧಿಕಾರಿ ಮುಸಲ್ಮಾನ್ರಾ?
ಅವ್ರಿಗೆ ಆರ್ಡರ್ಸ್ ಯಾರು ಕೊಡ್ತಾರೆ?
DC ಮುಸಲ್ಮಾನ್ರಾ? ಈಗ ರಾಜಕೀಯ ಮಾಡ್ತಾ ಇರೋದು, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ.
ಹ್ಮ್
ನಮ್ಮ ಈಗ ರಾಜಕಾರಣಿಗಳು ಯಾರು? ಅಲ್ಲಿ ಇರುವಂತ CM ಯಾರು, MLA ಯಾರು, MP ಯಾರು, ಕಾರ್ಪೊರೇಟರ್ ಯಾರು, ಆ ಇದ್ರ ಸಂಬಂಧಪಟ್ಟಂತ ಇಲಾಖೆಗಳಲ್ಲಿ
ಹ್ಮ್
ಮೇಡಮ್, ಇದರಲ್ಲಿ ನಾನು
ಅಧಿಕಾರಿಗಳು ಯಾರು?
ಹ್ಮ್
ಯಾರಾದ್ರೂ ಮುಸಲ್ಮಾನರು ಇದೆಯಾ?
ಒಂದು ಗಮನಕ್ಕೆ ತಂದುಕೊಡ್ತೇನೆ. ಈ ಒಂದು ಕಾನೂನು ಎಷ್ಟು
ಮುಸಲ್ಮಾನರು ಚುಟ್ಕಾಣಿಯಲ್ಲಿ ನಡೀತಿದೆಯಾ ಅಧಿಕಾರ ಅವರು?
ಮೋಹನ್ ಗೌಡ ಅವರೇ ಬರ್ತೀನಿ,
ಅಪಾಯಕಾರಿಯಾಗಿದೆ ಅಂತ ಹೇಳಿದ್ರೆ
ಆದ್ರೂ ಇವ್ರು ತೋರಿಸ್ತಾ ಇರೋದು
ಅವ್ರು ಮುಗಿಸ್ಬಿಡ್ಲಿ.
ಮೇಡಮ್ ಈ ಕಾನೂನಲ್ಲಿ
ಮುಸಲ್ಮಾನರು ಈ ತರ
ಎಸ್ ಮೋಹನ್ ಗೌಡ
ಭಯಂಕರವಾದ
ಮುಸಲ್ಮಾನರು ಕಬಳಿಸ್ಕೊಳ್ತಾ ಇದಾರೆ ಅಂತ,
ಅವರೇ ಮುಗಿಸ್ಬಿಡ್ಲಿ, ನಿಮ್ಗೆ ಚಾನ್ಸ್ ಕೊಡ್ತೀನಿ. ಹೇಳಿ. Yes Riyaz, please continue.
ಮುಸಲ್ಮಾನರು ಕಬಳಿಸ್ಕೊಳ್ತಾ ಇದಾರೆ ಅಂತ ಇವರು ತೋರಿಸ್ತಾರೆ ಅಂತ. ವಾಟ್ಸಪ್ ಫೇಸ್ಬುಕ್ ಯೂನಿವರ್ಸಿಟಿ ಅವರು ಇವರು ಫೇಸ್ಬುಕ್ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಸುಳ್ಳನ್ನು ಹೊಡ್ತಾ ಇರೋಂಥವ್ರು.
Hmm hmm
ಆಮೇಲೆ ಇನ್ನೊಂದು ವಿಷಯ, ಈಗ ಒಂದು ಏರಿಯಾದಲ್ಲಿ ಪುಂಡ ಪೋಖ್ರಿಗಳು ಇರ್ತಾರಲ್ಲ, ಅವ್ರ ಜೊತೆಗೆ ಯಾವಾದ್ರೂ ಒಂದು ಪೊಲೀಸ್ನವ್ನ ಜೊತೆಲಿದ್ರೆ ಅವನು ಇಡೀ ಇದಕ್ಕೆ ಆ ಏರಿಯಾಕ್ಕೆ ಡಾನ್ ಆಗಿರ್ತಾನೆ. ಇವ್ರ ಜೊತೆಗೆ ಈ ಕೋಮುವಾದಿಗಳ ಜೊತೆಗೆ CM ಇದ್ದಾರೆ, PM ಇದ್ದಾರೆ, MLA ಇದ್ದಾರೆ, MP ಇದ್ದಾರೆ, ಕಾರ್ಪೊರೇಟರ್ ಇದ್ದಾರೆ, ಇಡೀ ಸರ್ಕಾರನೇ ಇವ್ರ ಜೊತೆಗಿದೆ.
hmm hmm
ಹಾಗಾಗಿ ಇವರು ಇಂಥ ಪುಂಡಾಗಿರಿ ಮಾಡ್ಲೇಬೇಕು ಇವರು.
ಅಲ್ಲ, ಈಗ ನಮ್ಮ ರಾಜ್ಯದಲ್ಲಿ ಯಾರು CM ಇದ್ದಾರೆ?
ಇವತ್ತು ಮುಸಲ್ಮಾನರು ಧ್ವನಿಯಾಗಿ ಯಾರಾದ್ರೂ ಯಾಕೆ ಯಾಕೆ ಈ ಕೋಮುವಾದಿಗಳ ಪರವಾಗಿ ಇರೋದು, ಬಿಜೆಪಿ ಅವ್ರ ಪರವಾಗೇ ಇರೋದು ಸರ್ಕಾರ.
ಯಾರ ಪರವಾದಂತಹ ಸರ್ಕಾರ ಇದೆ? ಎಸ್ ಗಂಗಾ, ಎಸ್.
ಮತ್ತೆ ಯಾಕೆ ಪರವಾಗಿದ್ದಾರೆ? ಮುಸಲ್ಮಾನರ ಪರವಾಗಿದ್ದಾರಾ? ಮುಸಲ್ಮಾನರಿಗೆ ಈಗ ಅವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರಲ್ಲ, 20% ಮುಸಲ್ಮಾನರಿಗೆ ಮೀಸಲಾತಿ ಕೊಳ್ಳಿ ಅವ್ರು ಬಿಜೆಪಿಯಲ್ಲಿ ನೋಡೋಣ.
ಹ್ಮ್ ಹ್ಮ್ ಗಂಗಾಧರ್ ಕುಲಕರ್ಣಿ ಅವರೇ ಏನ್ ಹೇಳ್ತೀರಿ?
ನಮಸ್ಕಾರ. ಮೊದಲನೇದಾಗಿ ಈ ವಕ್ಫ್ ಬೋರ್ಡ್ ಅನ್ನುವಂಥ ರಚನೆ ಮಾಡಿದಂಥದ್ದೇ ಅಸಂವಿಧಾನಿಕ, ಇದೊಂದು ಕಾನೂನು ಬಾಹಿರ. ಈ ಕಾಂಗ್ರೆಸ್ಸು ಇಡೀ ದೇಶಕ್ಕೊಂದು ಕ್ಯಾನ್ಸರ್ ರೀತಿಯೊಳಗೆ ಸಮಾಜದೊಳಗೆ ಬೆಂಕಿ ಹಚ್ಚಲಿಕ್ಕೆ ಇಂಥ ಕಾನೂನುಗಳನ್ನು ಮಾಡಿದೆ. ದೇಶ ತುಂಡು ಮಾಡಿದಂದ್ರೆ ಸಮಾಧಾನ ಆಗಲಿಲ್ಲ ಕಾಂಗ್ರೆಸ್ಸಿಗೆ, ಮತ್ತೆ ಸಮಾಜವನ್ನು ತುಂಡು ಮಾಡಬೇಕು ಅಂತ ಹೇಳಿನೇ ಇಂಥ ಅಯೋಗ್ಯ ಕಾನೂನನ್ನು ಈ ದೇಶದೊಳಗೆ ತಗೊಂಡು ಬಂದು ಬಹಳ ದೊಡ್ಡ ಕಂದಕವನ್ನು, ದೇಶವನ್ನು ದಿವಾಳಿ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ಕೊಂಡು ಬಂದಿದೆ. ಹೀಗಾಗಿ ಬರೇ ವಕ್ಫ್ ಬೋರ್ಡ್ ತಿದ್ದುಪಡಿ ಅಲ್ಲ, ವಕ್ಫ್ ಬೋರ್ಡನ್ನೇ ರದ್ದು ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ. ಯಾಕೆ ಈ ದೇಶದೊಳಗೆ ಸಾಕಷ್ಟು ಅಲ್ಪಸಂಖ್ಯಾತರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಜೈನರಿದ್ದಾರೆ, ಸಿಖ್ರಿದ್ದಾರೆ, ಬೌದ್ಧರಿದ್ದಾರೆ. ಅವ್ರ ಸಲುವಾಗಿ ಯಾಕೆ ಬೋರ್ಡ್ಗಳಿಲ್ಲ? ಅವರಲ್ಲಿ ಏನು ಯಾರೂ ಬಡವರಿಲ್ವಾ? ಅವರಲ್ಲಿ ಯಾವುದೇ ರೀತಿಯಾದಂತಹದ್ದು ಸಮಸ್ಯೆಗಳಿಲ್ವಾ? ಈ ದೇಶದೊಳಗೆ ದಲಿತರ ಸಲುವಾಗಿ ಸಾಕಷ್ಟು ಹೇಳ್ತಾರೆ, ಹಾಗಾದರೆ ದಲಿತರ ಸಲುವಾಗಿ ಈ ರೀತಿಯಾದಂಥ ಬೋರ್ಡ್ಗಳು ಯಾಕಿಲ್ಲ? ಕೇವಲ ಇವತ್ತು ಮುಸಲ್ಮಾನರ ಸಲುವಾಗಿರೋ ಇಂಥ ಬೋರ್ಡ್ಗಳನ್ನು ಮಾಡುವಂಥದ್ದು ಇದು ದೇಶವನ್ನು ಒಡೆಯುವಂಥದ್ದು ಹೀನ ಕೃತ್ಯ.
ನಿಮಗೆ ಕಾಣದೆ
ಇದು ಜಾತ್ಯತೀತ ಅಂತ ಹೇಳ್ತೀವಿ. ಯಾವ್ದ್ರ ಜಾತ್ಯತೀತ ಇದು? ಇದ್ಯಾವ ಸೀಮೆ ಜಾತ್ಯತೀತ ಇದು? ಯಾವುದೋ ಒಂದು ಆಸ್ತಿಯನ್ನು ಕಂಡ್ಕೊಂಡವ್ರ ಆಸ್ತಿಯನ್ನು ನಮ್ಮ ಆಸ್ತಿ ಅಂತ ಹೇಳ್ಕೊಂಡು ಇವ್ರು ಬರ್ಕೊಳ್ಳೋದು ಇದು ಜಾತ್ಯತೀತನ? ಇದು ನಾಚಿಕೆ ಆಗೋದಿಲ್ವಾ ಸರ್ಕಾರಗಳಿಗೆ?
ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ, ಸೃಷ್ಟಿ ಮಾಡ್ಕೊಂಡು ಹೇಳ್ತಾರ ನೀವು.
ಇವತ್ತು ವಕ್ಫ್ ಬೋರ್ಡ್ ಅವ್ರು ಹೇಳ್ತಾ ಇದ್ದಾರೆ ಶಿಕ್ಷಣದ ಸಲುವಾಗಿ, ಶಿಕ್ಷಣ ಸಲುವಾಗಿ ಅಂತೇಳಿ.
ಒಂದು ಸಮುದಾಯಕ್ಕೆ ಟಾರ್ಗೆಟ್ ಮಾಡ್ಕೊಂಡು ಹೇಳ್ತಾರಂತಾರ ನೀವು.
ಏನು ಶಿಕ್ಷಣ ಇದೆ? ಏನು ಶಿಕ್ಷಣ ಕೊಡ್ತಾ ಇದ್ದೀರಿ? ಇವತ್ತು ವಕ್ಫ್ ಬೋರ್ಡ್ ಆಸ್ತಿಯಲ್ಲಿ ಕೇವಲ 2024 ಶಾಲೆಗಳು ಮಾತ್ರ ಇದ್ದಾವೆ. ಇಡೀ ದೇಶದಲ್ಲಿ 9 ಲಕ್ಷ ಎಕರೆ ಇರುವಂಥ ಜಮೀನಲ್ಲಿ ಕೇವಲ 2024 ಶಾಲೆಗಳು ಮಾತ್ರ ಇದ್ದಾವೆ.
ಅದು ಒಂದೊಂದು ದೇವಸ್ಥಾನ ಹೆಸರಲ್ಲಿದೆ, ಅದು ನಿಮ್ಮ ಒಂದೊಂದು ದೇವಸ್ಥಾನದ ಹೆಸರಲ್ಲಿದೆ.
13,000ಕ್ಕಿಂತ ಜಾಸ್ತಿ ಮದರ್ಸಾ ಇದ್ದಾವೆ.
ತೋರ್ಸೋರು ಯಾರು ಇಲ್ಲ, ತೋರ್ಸೋರು ಯಾರಿಲ್ಲ.
1,49,000. ಬಾಯಿ ಮುಚ್ಕೊಂಡು ಕೂಡ, ಬಾಯಿ ಮುಚ್ಕೊಂಡು ಕೊಡು ಸಾಕು. ಮೊದಲಿಗೆ ಬಾಯಿ ಮುಚ್ಕೊಂಡು ಕೂಡ ನೀನು ಬಾಯೊಳಗೆ ನಿಪ್ಪಲ್ಲಿ ಇಟ್ಕೊಂಡು ಕೂತ್ಕೊ,
Yes
ಏ
sir,
ನಿಮಿಷ ಕೇಳ ಪೂರ್ತಿ.
ಕುತ್ಕೊಳ್ರಿ, ಕುತ್ಕೊಳ್ರಿ,
ಬಾಯಿ ಮುಚ್ಕೊಂಡು
Gangadhar Kulkarni ಅವರೇ,
ಬಾಯಿ ಮುಚ್ಕೊಳ್ ಕುತ್ಕೊಳ್ಳೋಕೆಲ್ಲ ಬಂದಿರೋದು.
ಕೇಳಬೇಕು, ಕೇಳ್ಬೇಕು, ಬಾಯಿ ಮುಚ್ಕೊಂಡು.
ನೀವ್ ಹೇಳ್ದಂಗೆ ನಾವು ಕೇಳ್ಕೊಂಡ್ ಬರೋಕೆಲ್ಲ ಬಂದಿರೋದು.
ಜಾಸ್ತಿ ಮಾತಾಡೋಂಗಿಲ್ಲ, ಬಾಯಿ ಮುಚ್ಕೊಂಡು ಕೇಳಬೇಕು,
ರಿಯಾಜ್
ನಿಮ್ ಒಂದೊಂದು ದೇವಸ್ಥಾನದಲ್ಲಿ
ಕೇಳಬೇಕು, ಕೇಳಬೇಕು.
ನಿಮ್ಗೂ ಚಾನ್ಸ್ ಕೊಡ್ತೀನಿ ರಿಯಾಜ್,
9-9 ಲಕ್ಷ ಇದಾವೆ,
ನೀ ಹೇಳ್ಬೇಕಾದ್ರೆ ನಾನು
ಪ್ಲೀಸ್ ಪ್ಲೀಸ್ Riyaz.
ಅದನ್ನ ಸರ್ವೆ ಮಾಡ್ಸಿ ಫಸ್ಟ್, ಅದನ್ನ ಸರ್ವೆ ಮಾಡಿಸ್ರಿ.
ಕೇಳಿದ್ದೀನಿ, ನೀ ಕೇಳ್ಬೇಕು ಬಾಯಿ ಮುಚ್ಕೊಂಡು. ನಿನ್ನ ಸಮಯ ಬಂದಾಗ ಮಾತಾಡಿ ನೀನು.
ಬಾಯಿ ಮುಚ್ಚಕ್ ಬರ್ಬೇಡ ನೀನು, ಬಾಯಿ ಮುಚ್ಕೊಂಡ್ ನೀನ್ ಕುತ್ಕೋ.
1,49,000 ಮಸೀದಿಗಳು ವಕ್ಫ್ ಬೋರ್ಡು, 1,39,000 ಜಮೀನು ಇವತ್ತು ಕಬರಸ್ಥಾನ, 33,000 ಇವತ್ತು ಸಾಕಷ್ಟು ಅಂಗಡಿಗಳು ಇದಕ್ಕೆ ವಕ್ಫ್ ಬೋರ್ಡ್ಗೆ 88,000 ಅಂಗಡಿಗಳಿದ್ದಾವೆ.
ನಾನ್ ನಿನ್ನಂತ ಚೇಲ ಅಲ್ಲ.
ಈ ರೀತಿಯಾಗಿ ಶಿಕ್ಷಣಕ್ಕೆ ಯಾವುದೇ ಪ್ರಾಧಾನ್ಯತೆ ಇರಲಾರ್ದರೆ ಕೇವಲ ದುಡ್ಡು ಮಾಡೋದಕ್ಕೋಸ್ಕರವಾಗಿ, ಲೂಟಿ ಮಾಡೋದಕ್ಕೋಸ್ಕರವಾಗಿ ಇಂಥ ಬೋರ್ಡನ್ನು ಮಾಡ್ಕೊಂಡು ಕೂತಿದ್ದೀರಿ. ಬರೇ ಹಿಂದೂಗಳ ಆಸ್ತಿ ಅಷ್ಟೇ ಕಬಳಿಸ್ತಾ ಇಲ್ಲ, ಇವತ್ತು ಕ್ರಿಶ್ಚಿಯನ್ ಆಸ್ತಿಯನ್ನು ಕಬಳಿಸಿದ್ರಿ, ಮುಸ್ಲಿಮರ ಆಸ್ತಿಯನ್ನು ಕಬಳಿಸಿದ್ರಿ. ಅದ್ರ ಜೊತೆಗೆ ಯಾರ್ಯಾರು ದೇಶದೊಳಗೆ ಅಲ್ಪಸಂಖ್ಯಾತರಿದ್ದಾರೆ ಅವ್ರದ್ದು ಆಸ್ತಿ ಕಬಳಿಸಿದ್ರಿ. ಹರಿಯಾಣದಲ್ಲಿ ಒಂದು ಗುರುದ್ವಾರ, ಸಿಖ್ಖರ ಗುರುದ್ವಾರವನ್ನ ಇವತ್ತು ನೀವು ಕಬಳಿಸಿದ್ರಿ. ಇದೇನಾ ನಿಮ್ಮ ನಡೆ? ಹೇಗೆ ಬಂತ್ರಿ 9 ಲಕ್ಷ ಎಕರೆ ನಿಮಗೆ ಜಮೀನು? ಎಲ್ಲಿಂದ ಬಂತದು? ಸಾಚಾರ್ ಕಮಿಟಿಯಲ್ಲಿ ಹೇಳ್ತಾರೆ ಈ ದೇಶದೊಳಗಿರುವಂತಹ
Yes
ಹೌದಾ? 9 ಲಕ್ಷ ಒಂದೊಂದ್ ದೇವಸ್ಥಾನ ಹೆಸರಲ್ಲಿದೆ.
ಮುಸಲ್ಮಾನರು ದಲಿತರಿಗಿಂತ ಕೀಳಾದಂತಹ ಪರಿಸ್ಥಿತಿಯಲ್ಲಿದ್ದಾರೆ ಅಂತೇಳಿ.
9 ಲಕ್ಷ ನಿಮ್ ಒಂದೊಂದ್ ದೇವಸ್ಥಾನ ಹೆಸರಲ್ಲಿದೆ.
ಹಾಗಾದ್ರೆ 9 ಲಕ್ಷ ಎಕರೆ ಅಷ್ಟು ದಾನ ಮಾಡುವಂತ
ಇಡೀ ಭಾರತದಲ್ಲಿರೋಂಥದ್ದು 9 lakh
yes yes Riyaz,
ದಾನಶೂರ
ನಿಮಗೆ.
ಬರ್ತೀನಿ.
ಕರ್ಣರಿದ್ದಾಗ ಎಲ್ಲ ಕಬಳಿಸ್ಕೊಂಡು ಕೂತ್ಕೊಂಡಿದ್ದೀರಿ, ಎಲ್ಲ ಕಬಳಿಸ್ಕೊಂಡು ಕೂತ್ಕೊಂಡಿದ್ದೀರಿ.
ಗಂಗಾಧರ್ ಕುಲಕರ್ಣಿ ಅವರು ಹೇಳ್ತಾ ಇರೋದು 2006ರಲ್ಲಿ 1,20,000 ಎಕರೆ ಇದ್ದಂತಹ ವಕ್ಫ್ ಭೂಮಿ ಈಗ 2024ರ ಹೊತ್ತಿಗೆ 9,40,000 ಎಕರೆ ಆಗಿದೆ.
ಈ ರೀತಿಯಾಗಿ ವಕ್ಫ್ ಬೋರ್ಡು ನೋಡಿ ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ.
ಅದು ಹೇಗೆ ಸಾಧ್ಯ ಆಯಿತು? ಈ ರೀತಿ ಕಬಳಿಕೆ ಮಾಡಿರೋದ್ರಿಂದಲೇ ಇದು ಸಾಧ್ಯ ಅನ್ನೋದು ಅವರ ಮಾತಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.